ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬಸವಣ್ಣನ ತತ್ವಾದರ್ಶಗಳು ಎಂದೆಂದಿಗೂ ಜಗತ್ತಿಗೆ ಆದರ್ಶಪ್ರಾಯವಾಗಿದೆ: ಶಾಸಕ ಭೀಮಣ್ಣ ನಾಯ್ಕ. ಆಕಸ್ಮಿಕ ಬೆಂಕಿಗೆ ಮನೆ ಸುಟ್ಟು ಬೀದಿ ಪಾಲಾದ ಕುಟುಂಬ. ಕೇಂದ್ರ ಸರ್ಕಾರದ ಜನಗಣತಿಯನ್ನು ಸ್ವಾಗತಿಸಿರುವ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ರಸ್ತೆ ಅಪಘಾತದಲ್ಲಿ ಗಾಯಗೊಂಡಿರುವ ಈರ್ವರು ಶಿರಸಿ ಯುವಕರು. ಬಣ್ಣದ ಮಠದಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಜಗಜ್ಯೋತಿ ಬಸವ ಜಯಂತಿ. ರಾಜ್ಯ ಪ್ರಶಸ್ತಿ ಅರಣ್ಯಾಧಿಕಾರಿ ನವೀನ್ ಶೆಟ್ಟಿ ನಿಧನ. ಕೈಕೊಟ್ಟ ಟಿಲ್ಲರ್ನಿಂದ ಹೆಂಡತಿ ಎದುರೇ ಪ್ರಾಣ ಬಿಟ್ಟ ಬಡ ರೈತ. ಮತ್ತು ಮಿಲನ ಕ್ರಿಯೆಯಲ್ಲಿದ್ದ ಹಾವನ್ನು ಹಿಡಿದು ಕಾಡಿಗೆ ಬಿಟ್ಟ ಸ್ನೇಕ್ ಸ್ಟಾರ್ ಪ್ರಶಾಂತ್. ಸಮಾನತೆಯ ಹರಿಕಾರನಾಗಿರುವ ಜಗಜ್ಯೋತಿ ಬಸವಣ್ಣನವರ ಆದರ್ಶಗಳು ಇಡೀ ಜಗತ್ತಿಗೆ ಇಂದಿಗೂ ದಾರಿದೀಪವಾಗಿದೆ. ಇವರ ಆದರ್ಶದಿಂದ ಮಾತ್ರ ಜಗತ್ತಿನಲ್ಲಿ ಶಾಂತಿ ನೆಲೆಗೊಳ್ಳಲು ಮತ್ತು ಸತ್ಯನಿಷ್ಠೆ ಕಾಯಕದಿಂದ ಸಾಗಲು ಸಾಧ್ಯವಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕರು ತಾಲೂಕು ಆಡಳಿತ ಸೌಧದಲ್ಲಿ ಏರ್ಪಡಿಸಲಾಗಿದ್ದ ಬಸವ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷೆ ಶರ್ಮಿಳಾ ಮದನಗೇರಿ, ಡಿವೈಎಸ್ಪಿ ಗಣೇಶ್ ಕೆ, ವೀರಶೈವ ಸಮಾಜದ ಪ್ರಮುಖರಾದ ಶಿವಯೋಗಿ ಹಂದ್ರಾಳ್, ಬಸವರಾಜ್ ಚಕ್ರಶಾಲಿ, ಸುಧೀರ್ ಹಂದ್ರಾಳ್, ಶಶಿಕಲಾ ಚಂದ್ರಪಟ್ಟಣ, ಚಂದ್ರಶೇಖರ್ ಹಿರೇಮಠ್, ಪ್ರವೀಣ್ ಪಾಟೀಲ್ ಮುಂತಾದವರು ಪಾಲ್ಗೊಂಡಿದ್ದರು.
ನಮ್ಮನ್ನ ಪ್ರೀತಿಸುವಂತಹ ಶಾಸಕರಾಗಿರ್ತಕ್ಕಂಥ ಭೀಮಣ್ಣ ನಾಯ್ಕರವರು ವೇದಿಕೆ ಮೇಲಿದ್ದಾರೆ. ಮಾನ್ಯ ನಮ್ಮ
ಜಗತ್ತಿನ ಸಮಾನತೆಯ ಹರಿಕಾರ ಅವರ ಅನಿಸಿಕೆ ಉದ್ದೇಶಗಳಿದ್ದಾವು, ಅವುಗಳನ್ನು ಆಲಿಸುವುದರ ಮುಖಾಂತರ, ಕೇಳೋದ್ರ ಮುಖಾಂತರ ಸಮಾಜದ ಸುಧಾರಣೆಯನ್ನು ಬರೀ ಸರ್ಕಾರದ ಆಡಳಿತ ಯಂತ್ರದಿಂದ ಮಾತ್ರ ಸುಧಾರಣೆ ತರುವುದಲ್ಲ.
ಪ್ರತಿಯೊಬ್ಬರು ಕೂಡ, ಸಾರ್ವಜನಿಕರು ಕೂಡ ಅವರ ತತ್ವ ಸಿದ್ಧಾಂತವನ್ನು ಅಳವಡಿಸುವ ಮುಖಾಂತರ ಅವನ್ನ ಪಾಲನೆ ಮಾಡಿಕೊಂಡಾಗ ಅವುಗಳನ್ನ ಅನುಷ್ಠಾನಕ್ಕೆ ತರುವಲ್ಲಿ ನಾನೊಬ್ಬ ಪ್ರಯತ್ನ ಪಡಬೇಕು ಅಂತ ಮನ ಸಂಕಲ್ಪ ಇದ್ದಾಗ ಅಣ್ಣ ಬಸವಣ್ಣವರು ಕಂಡಂಥ ಸದುದ್ದೇಶಗಳಿದ್ದಾವು ಅವೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ನಮ್ಮೆಲ್ಲರ ಅನಿಸಿಕೆ ಕೂಡ ಹೌದು. ಅಣ್ಣ ಬಸವಣ್ಣವರು 12ನೇ ಶತಮಾನದಲ್ಲಿ ಕೊಟ್ಟಂತ ಅನೇಕ ಸಂದೇಶಗಳು, ಅವರ ಆಚಾರ ವಿಚಾರಗಳನ್ನ ಅನೇಕ ಸಭೆ ಸಮಾರಂಭಗಳಲ್ಲಿ, ಅನೇಕ ಮಠ ಮಾನ್ಯರ ಅನಿಸಿಕೆಯಲ್ಲಿ, ಅವರ ಪ್ರವಚನದಲ್ಲಿ ನಾವೆಲ್ಲರೂ ಅನೇಕ ಸಂದರ್ಭದಲ್ಲಿ ಕೂಡ ನಾವು ಕೇಳಿದ್ದೀವಿ. ಅವುಗಳನ್ನ ಸರಿಯಾದ ರೀತಿಯಲ್ಲಿ ಪ್ರಸ್ತುತವಾಗಿ ಬರಬೇಕಾದ್ರೆ, ಸರಿಯಾಗಿ ನಡೆಸ್ಕೊಂಡು ಹೋಗಬೇಕಾದ್ರೆ ಇಂಥ ಒಂದು ಸರ್ಕಾರಿ ಕಾರ್ಯಕ್ರಮ ಬರೀ ಏನ್ ಬರೀ ಇವತ್ತು ಸರ್ಕಾರ ಒಂದು ಹಲವಾರು ಮಾನ್ಯರ ಪುರುಷರ ಜಯಂತಿಯನ್ನ ನಾವೇನು ಮಾಡ್ತಾ ಇದ್ವಿ. ಆ ರೀತಿಯಲ್ಲಿ ಇವತ್ತು ಬಸವ ಜಯಂತಿಯನ್ನ ನಾವು ಆಚರಣೆಯನ್ನು ಮಾಡಿ ಒಂದು ನಮನ
ತೊಡಕುಗಳನ್ನು ನಿವಾರಿಸುವಂತ ಪ್ರಯತ್ನ ಮಾಡಿದಂಥವರು ಮತ್ತು ಕೂಡ ಅದರಲ್ಲಿ ಯಶಸ್ವಿ ಆದಂಥವರು. ಅಂತಹ ಸಮಾಜ ಸುಧಾರಕರು ತಮ್ಮ ವಚನಗಳ ಮೂಲಕ ಕನ್ನಡ ಸಾಹಿತ್ಯಕ್ಕೂ ಕೂಡ ಬಹಳಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ. ವಿಶ್ವಗುರು ಆದಂತಹ ಬಸವಣ್ಣನವರು ಅನುಭವ ಮಂಟಪದ ಸ್ಥಾಪನೆ ಹರಿಕಾರರು ಹೌದು. ಲಿಂಗಾಯತ ಸಮಾಜದ ಸ್ಥಾಪಕರಾದಂತಹ ಅವರು ಕಾಯಕವೇ ಕೈಲಾಸ, ನಮ್ಮ ಹಿರಿಯರು ಹೇಳಿದಂಗೆ ಕಾಯಕವೇ ಕೈಲಾಸ ಅಂದರೆ ನಮ್ಮ ಕೆಲಸಗಳಲ್ಲೇ ನಾವು ಸ್ವರ್ಗವನ್ನು ಕಾಣಬೇಕು, ನಾವು ಕೆಲಸ ಮಾಡುವ ಮೂಲಕ ನಮ್ಮ ಸಮಾಜದಲ್ಲಿ ಕೈಲಾಸವನ್ನು ಕಾಣುವಂತರಾಗಬೇಕು ಎಂದು ಅವತ್ತಿನಿಂದಲೂ ತಮ್ಮ ವಚನಗಳ ಮೂಲಕವೇ ತಿಳಿಸುತ್ತಾ ಬಂದವರು. ಸಮಾಜದಲ್ಲಿ ಸುಳ್ಳು ಹೇಳುವುದಾಗಲಿ ಅಥವಾ ತಪ್ಪು ಕೆಲಸಗಳನ್ನು ಮಾಡುವುದೇ ನರಕ, ಒಳ್ಳೆಯದನ್ನು ಮಾಡುವುದನ್ನೇ ಸ್ವರ್ಗ ಅಂತ ತಿಳಿಸಿದವರು. ಸಮಾಜದ ತೊಡಕುಗಳಲ್ಲಿ ನಿವಾರಿಸುವುದರಲ್ಲಿ ತಮ್ಮದೇ ಆದ ಒಂದು ಗುಂಪನ್ನು ಕಟ್ಟಿಕೊಂಡು ಅದಕ್ಕೆ ಅನುಭವ ಮಂಟಪ ಒಂದು ಅದನ್ನು ಒಂದು ಮುಖ್ಯವಾಗಿ ಇಟ್ಟುಕೊಂಡು ಅದರ ಮೂಲಕ ಸಮಾಜದಲ್ಲಿ ಎಲ್ಲ ಲಿಂಗಭೇದ, ಮೊದಲನೇದಾಗಿ ಲಿಂಗಭೇದವನ್ನು ನಿವಾರಿಸಲು ಪ್ರಯತ್ನ ಮಾಡಿದಂಥ.
sirsi ತಾಲೂಕಿನ ಬಿಸಲ್ಕೊಪ್ಪ ಪಂಚಾಯಿತಿ ವ್ಯಾಪ್ತಿಯ ಮೂಡೆಬೈಲ್ನಲ್ಲಿ ನಿನ್ನೆ ರಾತ್ರಿ ನಡೆದ ಘಟನೆಯಿಂದ ಕಡುಬಡ ಕುಟುಂಬದ ಗಿರಿಜಾ ಗಿರೀಶ್ ನಾಯ್ಕ್ ಇವರಿಗೆ ಸೇರಿದ ಮನೆ ಸುಟ್ಟು ಹೋಗಿದ್ದು, ಬೆಂಕಿಗೆ ಮನೆಯ ಸ್ವಾಗೆ, ಪಾತ್ರೆ, ಪಗಡೆ, ದಿನಸಿ, ಬಟ್ಟೆ ಬರೆಗಳೆಲ್ಲ ಸುಟ್ಟು ಬೂದಿಯಾಗಿದೆ. ಕಳೆದ ಬಾರಿ ಮಳೆಗಾಲದ ಸಂದರ್ಭದಲ್ಲಿ ಬಿದ್ದು ಹೋಗಿದ್ದ ಮನೆಯನ್ನು ಪಂಚಾಯಿತಿಯ ನೆರವಿಲ್ಲದೆ ರಿಪೇರಿ ಮಾಡಲಾಗಿತ್ತು. ಈಗ ಮತ್ತೆ ಬೆಂಕಿಗೆ ಸುಟ್ಟು ಹೋಗಿದ್ದು, ಪಂಚಾಯಿತಿಯ ಪರಿಹಾರ ಹಾಗೂ ದಾನಿಗಳ ನೆರವಿಗಾಗಿ ಗಿರಿಜಾ ಕುಟುಂಬದವರು ಹಾತೊರೆಯುತ್ತಿದ್ದಾರೆ. ಗ್ರಾಮದಲ್ಲಿ ನಡೆದ ಬಸವ ಜಯಂತಿ ಕಾರ್ಯಕ್ರಮಕ್ಕಾಗಿ ಮನೆಯವರೆಲ್ಲ ಹೋದ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ.
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು. ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ 219ನೇ ರ್ಯಾಂಕ್ ಪಡೆದು ಸಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ ಚಂದನ ಕಾಲೇಜು, ಮೊಬೈಲ್ ನಂಬರ್ 8277676466 ಮತ್ತು 9448649730 ಹಾಗೂ 8095843484. ಸ್ವಾತಂತ್ರ್ಯದ ನಂತರ ಮೊದಲ ಬಾರಿಗೆ ಜಾತಿ ಗಣತಿಯನ್ನು ನಡೆಸಲು ಕೇಂದ್ರ ಸರ್ಕಾರ ಕೈಗೊಂಡಿರುವ ನಿರ್ಧಾರವು ನಿಜಕ್ಕೂ ಸ್ವಾಗತಾರ್ಹ ಮತ್ತು ದೂರದೃಷ್ಟಿಯ ಕ್ರಮವಾಗಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದ್ದಾರೆ. 1931ರ ನಂತರ ಇದೇ ಮೊದಲ ಬಾರಿಗೆ ರಾಷ್ಟ್ರೀಯ ಜನಗಣತಿಯ ಭಾಗವಾಗಿ ಜಾತಿ ಗಣತಿ ನಡೆಯುತ್ತಿರುವುದು ಒಂದು ಐತಿಹಾಸಿಕ ಮಹತ್ವವನ್ನು ಪಡೆದುಕೊಂಡಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಈ ದಿಟ್ಟ ಹೆಜ್ಜೆ ಮೂಡಿಬಂದಿರುವುದು ಅಭಿನಂದನಾರ್ಹ. ಜಾತಿ ಗಣತಿಗೆ ಕೇವಲ ಅಂಕಿಅಂಶಗಳನ್ನು ಸಂಗ್ರಹಿಸುವ ಪ್ರಕ್ರಿಯೆಯಲ್ಲ, ಇದು ದೇಶದ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ವಾಸ್ತವತೆಯನ್ನು ಅರಿಯಲು ಇರುವ ಪ್ರಮುಖ ಸಾಧನವಾಗಲಿದೆ. ಯಾವ ಸಮುದಾಯಗಳು ಅಭಿವೃದ್ಧಿಯ ಮುಖ್ಯವಾಹಿನಿಯಿಂದ ಹಿಂದೆ ಉಳಿದಿದೆ, ಯಾವ ಪ್ರದೇಶಗಳಲ್ಲಿ ಹೆಚ್ಚಿನ ಗಮನ ನೀಡಲಾಗಿದೆ ಎಂಬುದನ್ನು ಗುರುತಿಸಲು ಈ ದತ್ತಾಂಶವು ಅತ್ಯಂತ ಸಹಕಾರಿಯಾಗಲಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೇಳಿದ್ದಾರೆ. ಕುಮಟಾ ತಾಲೂಕಿನ ದಿವಿಗಿ ಬಳಿ ನಡೆದ ರಸ್ತೆ ಅಪಘಾತವೊಂದರಲ್ಲಿ ಬೈಕ್ನಲ್ಲಿದ್ದ ಈರ್ವರು ಗಾಯಗೊಂಡ ಘಟನೆ ನಡೆದಿದೆ. ಗಾಯಗೊಂಡಿರುವ ಜಾನ್ಸನ್ ಮತ್ತು ಸ್ಟಾರ್ವಿನ್ ಸಿರ್ಸಿಯ ನಿಲಿಕಣಿ ನಿವಾಸಿಗರಾಗಿದ್ದು, ಚಿಕಿತ್ಸೆಯ ಬಳಿಕ ಮನೆಗೆ ತೆರಳಿದ್ದಾರೆ. ಲಗೇಜ್ ರಿಕ್ಷಾ ಮತ್ತು ಬೈಕ್ ನಡುವೆ ಡಿಕ್ಕಿ ಸಂಭವಿಸಿತ್ತು. ಕೆಲ ಗಂಟೆಗಳ ಹಿಂದೆ ಕುಮಟಾ ತಾಲೂಕಿನ ದಿವಿಗಿ ಬಳಿ ರಸ್ತೆ ಅಪಘಾತದಲ್ಲಿ ಗಾಯಗೊಂಡಿದ್ದ ಸಿರ್ಸಿಯ ನಿಲಿಕಣಿಯ ಜಾನ್ಸನ್ ಮತ್ತು ಸ್ಟಾರ್ವಿನ್ ಚಿಕಿತ್ಸೆ ಬಳಿಕ ಅಪಾಯದಿಂದ ಪಾರಾಗಿದ್ದು, ಅವರೀಗ ಸುರಕ್ಷಿತವಾಗಿ ಮನೆಗೆ ತಲುಪಿದ್ದಾರೆ. ಬೈಕ್ ಮೇಲಿದ್ದ ಜಾನ್ಸನ್ ಮತ್ತು ಸ್ಟಾರ್ವಿನ್ ಲಗೇಜ್ ರಿಕ್ಷಾಕ್ಕೆ ಡಿಕ್ಕಿಗೊಳಗಾಗಿ ಗಾಯಗೊಂಡಿದ್ದರು.
ಹೆಸರೆಂತ ನಿಮ್ಮದು? ಜಾನ್ಸನ್. ನಿಮ್ಮ ಹೆಸರು?
ಸ್ಟಾರ್ವಿನ್.
ಹಾಂ?
ಸ್ಟಾರ್ವಿನ್.
ಸ್ಟಾರ್ವಿನ್. ಜಾನ್ಸನ್ ಮತ್ತು ಸ್ಟಾರ್ವಿನ್ ಇಬ್ಬರೇಯಾ? ಎಲ್ಲಿಂದ ಎಲ್ಲಿ ಬರ್ತಾ ಇದ್ದೀರಿ ನೀವು?
ಕುಮಟಾದಿಂದ ಸಿರ್ಸಿ ಬರ್ತೀವಿ.
ಕುಮಟಾದಿಂದ ಸಿರ್ಸಿಗೆ ಬರ್ತಾ ಇರ್ಬೇಕಾದ್ರೆ ಇದು ಅವಘಡ ಆಯ್ತಾ? Thank you.
ವಚನಾಮೃತ ಮಠವಾದ ಬಣ್ಣದ ಮಠದಲ್ಲಿ ಬಸವ ಜಯಂತಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಬಣ್ಣದ ಮಠದ ವ್ಯವಸ್ಥಾಪಕರಾದ ಎಸ್.ಬಿ. ಹಿರೇಮಠವರು ಪೂಜೆ ಮಾಡುವ ಮೂಲಕ ಹಾಗೂ ಶ್ರೀ ಗುರುಸಿದ್ದೇಶ್ವರ ಮಹಿಳಾ ಮಂಡಲದ ಸದಸ್ಯರಿಂದ ವಚನ ಪಠಣ ಮಾಡುವ ಮೂಲಕ ಬಸವ ಜಯಂತಿಯನ್ನು ಶ್ರದ್ಧಾಪೂರ್ವಕವಾಗಿ ಆಚರಿಸಲಾಯಿತು. ಎಸ್.ಬಿ. ಹಿರೇಮಠ ಅವರು ಬಸವಣ್ಣನವರ ಕುರಿತು ಮಾತನಾಡಿದರು. ಸಿರಸಿ ಬೇಡ ಜಂಗಮ ಸಮಾಜದ ಅಧ್ಯಕ್ಷರಾದ ಕುಮಾರಸ್ವಾಮಿ ಸಾಲಿಮಠ್ ಮತ್ತು ಸದಸ್ಯರು, ವೀರಶೈವ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ಲಘು ಉಪಹಾರದೊಂದಿಗೆ ಕಾರ್ಯಕ್ರಮ ಸಂಪನ್ನಗೊಂಡಿತು.
ಜಯ ಮಂಗಳವಾಗಿಹುದೇ. ಕಂಗಳ ಕೊನೆಯಲ್ಲಿ ತಳತಳ ಹೊಳೆಯುವ, ಕಂಗಳ ಕೊನೆಯಲ್ಲಿ ತಳತಳ ಹೊಳೆಯುವ, ತಿಂಗಳ ಬೆಳಕಿನ ತಿಳಿರಸವು ಕುತ ಮಂಗಳವಾಗಿಹುದೇ. ಜಯ ಜಯ ಮಂಗಳವಾಗಿಹುದೇ. ರವಿ ಶಶಿ ತಾರೆಗಳ ಹೊಳೆಯುವ ಪರಿಮಳ ಚಿತ್ತಳೆಯ, ಎರಡು ಒಂದಾಗಿಹ ಅರಿವುಳ್ಳ ಜ್ಯೋತಿಯ, ಎರಡು ಒಂದಾಗಿಹ ಅರಿವುಳ್ಳ ಜ್ಯೋತಿಯ, ಉರಿಯೊಳು ತಾಮಸ ಕತ್ತಲೆ ಅಳಿದುದೆ ಮಂಗಳವಾ. ಕಾಯಕ ಯೋಗಿ ಬಸವಣ್ಣ, ಕೈವಲ್ಯದಾತನೇ ಬಸವಣ್ಣ, ಕಾಯಕ ಯೋಗಿ ಬಸವಣ್ಣ, ಗುರು ಜಯ ಗುರು ಬಸವಣ್ಣ.
ಅರಣ್ಯ ಇಲಾಖೆಯಲ್ಲಿ ಸಲ್ಲಿಸಿದ್ದ ಪ್ರಾಮಾಣಿಕ ಹಾಗೂ ದಿಟ್ಟತನದ ಸೇವೆಯಿಂದಾಗಿ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿದ್ದ ಕಾರವಾರದ ನಗರ ಉಪವಲಯ ಅರಣ್ಯಾಧಿಕಾರಿ ನವೀನ್ ಎಂ ಶೆಟ್ಟಿ ಇವರು 29ರಂದು ಮಂಗಳವಾರ ಕರ್ತವ್ಯದಲ್ಲಿದ್ದಾಗಲೇ ಹೃದಯ ಸ್ತಂಭನಕ್ಕೊಳಗಾಗಿ ಮೃತಪಟ್ಟಿದ್ದಾರೆ. ನವೀನ್ ಇವರು ಅಂಕೋಲ ಮತ್ತು ಸಿರಸಿಯಲ್ಲಿ ಸೇವೆ ಸಲ್ಲಿಸಿದ ಬಳಿಕ ಕಾರವಾರ ನಗರದ ಉಪವಲಯ ಅರಣ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದರು. ನಿನ್ನೆ ಬೆಳಿಗ್ಗೆ ಅವರಿಗೆ ಎದೆನೋವು ಕಾಣಿಸಿಕೊಂಡ ಸಂದರ್ಭದಲ್ಲಿ ಚಿಕಿತ್ಸೆಗೆ ಒಳಗಾಗಿ ಮನೆಗೆ ತೆರಳಿದ್ದರು. ಆದರೆ ಮಧ್ಯರಾತ್ರಿ ಸುಮಾರಿಗೆ ಮತ್ತೊಮ್ಮೆ ಎದೆನೋವಿಗೊಳಗಾಗಿ ಮೃತಪಟ್ಟಿದ್ದಾರೆಂದು ತಿಳಿದು ಬಂದಿದೆ. ಮೃತರ ಅಂತ್ಯ ಸಂಸ್ಕಾರವನ್ನು ಅಂಕೋಲದಲ್ಲಿ ನೆರವೇರಿಸಲಾಗಿದೆ. ಕೈಕೊಟ್ಟ ಟಿಲ್ಲರ್ನಿಂದಾಗಿ ಬಡ ರೈತನೋರ್ವನ ಹೆಂಡತಿ ಎದುರೇ ಗಂಡ ಪ್ರಾಣ ಬಿಟ್ಟ ಘಟನೆ ಬನ್ವಾಸಿ ವ್ಯಾಪ್ತಿಯ ಗೋಣಘಟ್ಟದ ಅರಣ್ಯ ಪ್ರದೇಶದಲ್ಲಿ ನಡೆದಿದೆ. ಗುರುನಗರದ ಚಂದ್ರಶೇಖರ್ ಜಗನ್ನಾಥ್ ನಾಯ್ಕ್ ಮೃತಪಟ್ಟ ರೈತನಾಗಿದ್ದಾನೆ. ಚಂದ್ರಶೇಖರ್ ತನ್ನ ಹೆಂಡತಿ ಅನಿತಾ ಅವರನ್ನು ಕರೆದುಕೊಂಡು ಪವರ್ ಟಿಲ್ಲರ್ನೊಂದಿಗೆ ತೋಟಕ್ಕೆ ಸೊಪ್ಪು ತರಲು ಹೋದ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಟಿಲ್ಲರ್ ಹಿಂದಕ್ಕೆ ತೆಗೆದುಕೊಳ್ಳುವಾಗ ಟಿಲ್ಲರ್ ರಾಡ್ ಚಂದ್ರಶೇಖರ್ ಸಮೇತವಾಗಿ ಮರಕ್ಕೆ ಒತ್ತಿದ್ದರಿಂದ ಚಂದ್ರಶೇಖರ್ ಮಾರಣಾಂತಿಕವಾಗಿ ಗಾಯಗೊಂಡಿದ್ದನು. ಇವನ ಹೆಂಡತಿ ಅನಿತಾರವರ ಚೀರಾಟ ಕಂಡು ಓಡೋಡಿ ಬಂದ ಅರವಿಂದ್ ಎಂಬುವರು ಟಿಲ್ಲರ್ನಿಂದ ಚಂದ್ರಶೇಖರ್ನನ್ನು ಬಿಡಿಸಿ ಆಸ್ಪತ್ರೆಗೆ ಸಾಗಿಸಿದರೂ ಯಾವುದೇ ಪ್ರಯೋಜನವಾಗದೆ ಚಂದ್ರಶೇಖರ್ ಅದಾಗಲೇ ಮೃತಪಟ್ಟಿದ್ದನು. ಬನವಾಸಿ ಠಾಣಾ ಪಿಎಸ್ಐ ಚಂದ್ರಕಲಾ ಪತ್ತಾರ್ ಪ್ರಕರಣ ದಾಖಲಿಸಿ ತನಿಖೆ ನಡೆಸುತ್ತಿದ್ದಾರೆ. ಸಿರ್ಸಿ ಅಯ್ಯಪ್ಪ ನಗರದಲ್ಲಿರುವ ಉಮೇಶ್ ನಾಯ್ಕ್ ಇವರ ಮನೆಯ ಅಂಗಳದಲ್ಲಿ ಬಂದು ಮಿಲನ ಕ್ರಿಯೆಯಲ್ಲಿದ್ದ 4 ಹಾವುಗಳ ಪೈಕಿ 2 ಹಾವನ್ನು ಹಿಡಿದು ಕಾಡಿಗೆ ಬಿಡುವಲ್ಲಿ ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕರ್ ಯಶಸ್ವಿಯಾಗಿದ್ದಾರೆ. ಇನ್ನೆರಡು ಹಾವು ತಪ್ಪಿಸಿಕೊಂಡು ಹೋಗಿದೆ. ಹಾವು ನೋಡಿ ಬೆಚ್ಚಿ ಬಿದ್ದಿದ್ದ ಉಮೇಶ್ ಕುಟುಂಬದವರು ಈಗ ನಿಶ್ಚಿಂತರಾಗಿದ್ದಾರೆ.
ನೋಡ್ರಿ ಸಾಕು ಅಂತ ಏನೇನು ಹೇಳ್ತಾರೆ.
ಅದು ಸುಲಭ ಲತಾಂಟಿ ಮನೆ ಬಂದಿರ್ತದೆ.
ಹಾವು ಹಾವು ನಾವ್ ಅದಕ್ಕೆ ಯಾರಿಗೆ ಹೇಳಿಲ್ಲ, ಹೇಳ್ರಿ ಎಲ್ಲ ಬಂದು ಓಡೆ ಹೋಗ್ತಾವಂತ ಸುಮ್ಮನೆ.
ದೇವ್ರ
ನಾಗರವಲ್ಲ ಅದು.
ಛೇ, ಅಲ್ಲ ನಾಗರವಲ್ಲ
ಹಂಗೆ ಮೂರ್ ಮೂರ್ ಎಲ್ಲಿಂದ ಬರ್ತಾವವು?
ಊರಲ್ಲ, ಅದು ಒಂದು ಹೆಣ್ಣಿದ್ರೆ
ಹಾ, ಎಲ್ಲ ಬೆನ್ನತ್ತವ.
ಎಲ್ಲ ಗಂಡು ಬೆನ್ನ ಎತ್ಕೊಂಡ್ ಬರ್ತವೆ.
ನಾಯಿ ಹಂಗೆ.
ये थोड़ा जंप करता नहीं?
ಹಾ.
ಇದು ಹಾರ್ತದ ಇದು.
ಫಾಸ್ಟ್ ಇರುತ್ತೆ.
ಅದಕ್ಕೆ ಅವನಿಗೆ ಬಾರ ಮರೆ ಎಲ್ಲಿದ್ರು ಅಂದೆ ಅವನಿಗೆ. ಈಗ ನಾನಷ್ಟು ಬೈದಿದ್ದು ಬರಲ್ಲ ಅವನು ಅಲ್ಲೇನಾ?
ಕೊಡುವ ನಿಮ್ದು ಕಿಸದಲ್ಲಿ.
ಬೇಡ.
ಏ ಪ್ರಶಾಂತ, ಇವನ್ ಕಿಸದಲ್ಲಿ ಹಾಕು.
ಬೇಡ.
ಅಲ್ಲ, ಅದೊಂಥರ ಹೆಸರು
ಯಾಕೋ ಬಂದಿಲ್ಲ.
ಬರ್ತವೆ, ನಮಗೆ ಹೆದರಿಕೆ ಅಲ್ಲ ಹಾವು ಅಂದ್ರೆ. ಒಂಥರ ಕತ್ತವೆ, ನೋವು ವಿಷ ಇರ್ತವೆ, ಒಂಥರ ಕೊಳೆಯ ಹಾವು ಅಂತ ನಮ್ಗೆ ಎಂತ ಗೊತ್ತಿರ್ತಿತ್ತು. ಅದಕ್ಕೆ ನಂಗೆ ಹಸ್ಕಿದ ಹೆದರಿಕೆ ಹಾವು ಅವನು ಮುಟ್ತಾ ಮುಟ್ತಾ ಹೋಗ್ತಾನೆಲ್ಲ. ಹೋಗಲ್ಲ, ಹಾವು ಬಂದಿತ್ತು.
ಹಸ್ಕಿ ನೋಡಿದ್ರೆ ಮುಗಿದು ಹೋಗಿತ್ತು ಈಗ. ಒದ್ರಿ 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 ಒದ್ರಿ.
वो रेड बटन क्लिक किया. ನೋಡ್ರಿ, ಏ ಅಲ್ಲಿ ತಲೆ ಸಿಕ್ಕ ಬಿದ್ದಿದೆ, ಮತ್ತೆ ಸತ್ತೋಗುದು ಅದು. ಏ ಹೇ ಹಾರ್ತದ ಅದು.
ಏ ಪುಟ್ಟ, ಇಲ್ಲಿ ಬಾ.
ಇದ್ರೆ.
ಹಾಂ, ಜಾಯಿಂಟ್ ಎಲ್ಲ ಮೊಟ್ಟೆ ಕಾಣ್ತಾ ಇತ್ತು. ಮೊಟ್ಟೆ ಈ ಸೈಡ್ ಮೊಟ್ಟೆ ಕಾಣ್ತಾ ಇತ್ತು.
ಮೊಟ್ಟೆದ್ರೆ ದೊಡ್ಡ ಇರ್ತದೆ.
ಹಾಂ, ಏ ಹಂಗೆ ಹಂಗೆ ಹಿಡಿ, ಒಂದ್ಸರ್ತಿ ಫುಲ್ ಫೋಟೋ ತೆಗಿಲಿ.
ಹಾಗೆ ಹಾಕಿದ್ರೆ ನೀವು
ವಿಡಿಯೋ ಶೂಟಿಂಗ್.
ಎಷ್ಟು ಸಣ್ಣ ಸಣ್ಣ
ಏ ದೊಡ್ಡ ದೊಡ್ಡ ಹಾವು ಹಿಡಿತಾ ಇವ, ನಾಗರಾವು ಎಲ್ಲ ಹಿಡಿತಾ.
ಕೆರೆ.
ಎಕ್ಸ್ಪರ್ಟ್.
ಕಾಳಿಂಗ ಸರ್ಪ ಎಲ್ಲ ಹಿಡಿತಾರ ಅವ್ರು.
ಹ್ಞೂ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.